ಅಲ್ಲ, ಇವ್ರು ಎಷ್ಟೊತ್ತು ಮಾಡ್ತಿದ್ದಾರೆ ಅಂತೀನಿ. ಪಾಪ ನಮ್ಮಪ್ಪ ನಮ್ಮ ಎಷ್ಟೊತ್ತು ದಾರಿ ಕಾದ್ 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 ಹೋದ್ರು. ಅಷ್ಟು ಬರೀ ಫೋನ್ ಹಚ್ಚಿದ್ರು ಫೋನ್ ಸಹಿತ ಎತ್ತಲಿಲ್ಲ. ಎಷ್ಟು ಬೇಜಾರು ಮಾಡ್ಕೊಂಡು ಹೋದ್ರಪ್ಪ ಅವ. ಅಪರೂಪಕ್ಕೆ ಬಂದಿದ್ರು, ಅಳಿಯನ್ ಮಾತಾಡ್ಸ್ಬೇಕು ಅಂತ ಭಾಳ ಅನ್ಕೊಂಡಿದ್ರು. ಏನು ಏನು ಅನ್ಕೊಂಡ್ರು ಪಾಪ. ನಂದು ಯಾವ ಕರ್ಮನೋ ಏನೋ.
ಅ, ಅಮ್, ರಾಣಿ, ಅಮ್, ಅ, ಬ- ರಾಣಿ, ಏನು ಮಾಡಕತ್ತಿದ್ದಿ? ಮಕ್ಕೊಂಡಿಲ್ಲ ಏನೇನ? ರಾಣಿ, ಯಾಕೆ ಸಿಟ್ಟಾಗಿದೆ? ಏನಾತ? ನಾನು ತ- ತ- ತಡ ಬಂದೆ ಅಂತಂದನ, ಅದು ಒಂಚೂರು ಅಲ್ಲೊಂಚೂರು ಕೆಲ್ಸಿತ್ತು, ಅದು ಮುಗಿಸ್ಕೊಂಬರೋಷ್ಟೊತ್ತಿಗೆ ಒತ್ತಾಗ್ಬಿಡ್ತಾವ ನೋವನ್ನ. ಒತ್ತೋಗಿದ್ದ ಗೊತ್ತಾಗಲಿಲ್ಲ. ಇಲ್ಲ ಬಿಡು, ನಾಳೆಯಿಂದ ಕರೆಕ್ಟ್ ಟೈಮ್ ಬರ್ತೀನಿ. ಅ, ಅಲ್ಲ, ಅಷ್ಟು ಯಾಕೆ ಸಿಟ್ಟಿಗೆ ಇದ್ದಿದ್ದಿ? ಹೇಳಿದ್ನಲ್ಲ, ನಾಳೆಯಿಂದ ಕರೆಕ್ಟ್ ಕರೆಕ್ಟ್ ಬಂದು ಬಿಡ್ತೀನಿ. ಇವತ್ತೊಂಚೂರು ಒತ್ತಾತು, ನಂಗೆ ನಿದ್ದೆ ಬಂದೈತಿ, ಮಕ್ಕೋತೀನಿ.
ಯಾಕ ಎದಕ್ಕೆ ಸಿಟ್ಟಿಗೆದ್ದೀನಿ? ಅಲ್ಲ, ಇಷ್ಟು ಹೊತ್ತಾಗಿದ್ದಲ್ಲ ನಾನು ಫೋನ್ ಎತ್ತಿಲ್ಲ ನೀವು. ಒಂದು ಮಾತು ಫೋನ್ ಹಚ್ಚಿ ನಾ ಇಂತೆಲ್ಲ ಅದೀನಿ, ಇಲ್ಲ ಏನು ಹೇಳ್ತಾರೆ, ಎದಕ್ಕೆ ಹಚ್ತಾರ ಅಷ್ಟು, ಯಾಕೆ ಅಷ್ಟು ಹಚ್ಚಕತ್ತಾರ ಅಂತ ವಿಚಾರ ಮಾಡಲಿಲ್ಲ. ಎದಕ್ಕಂತ ಕೇಳಕ್ಕೂ ನಿಮ್ಗೆ ಅಷ್ಟು ಹಿಡಿದಿಲ್ಲ ಟೈಮ್ ನಿಮ್ಗೆ. ಅಷ್ಟು ಪುರ್ಸತ್ತಿಲ್ಲ ಅಂತದೇ ಐತೆ ಕೆಲಸ ಅದು ಇಷ್ಟೊತ್ನ್ಯಾಗ. ಈಗ ಟೈಮ್ ಎಷ್ಟಾಗೈತಿ? ಹತ್ತುವರೆ ಆಗೈತಿ. ಇಷ್ಟೊತ್ತು ತನಕ ಆದ್ರೂ ನೀವು ಫೋನ್ ಎತ್ತಲಾರ್ದಷ್ಟು ಏನು ಬಿಸಿ ಇದ್ರಿ ಅಂತದ?
ಯಪ್ಪ ದೇವ್ರಿ, ಏನು ಕಾರಣ ಕೊಡ್ಬೇಕು? ಹ್ಞೂ ಸಿಟ್ಟಿಗೆ ಎದ್ದು ಬಿಟ್ಟಾಳಲ್ಲಪ್ಪ.
ಹಾ, ಏನಕ್ಕೆ ಸುಳ್ಳು ಹೇಳ್ಬೇಕು, ಏನು ನಾವು ಹೇಳ್ಬೇಕು ಅಂತ ವಿಚಾರ ಮಾಡಕತ್ತೀರೇನ?
ಏ, ಆ- ಹಂಗಿಲ್ಲ. ಈಗ ಅದು ನಿನ್ನ ಮುಂದೆ ಹೇಳಬೇಡ ಅನ್ನತ್ತಿದ್ದೆ. ಅದೇನಾತಂದ್ರ, ನನ್ನ ದೋಸ್ತ ದೋಸ್ತ ಗಾಡಿ ಮ್ಯಾಗ ಬರಕತ್ತಿದ್ದಂತ, ಅವನ ಅವನು ಯಾವನೋ ಒಬ್ಬನ ಗಾಡಿ ತಂದು ಗುದ್ಬಿಟ್ನಂತ, ಬಿದ್ಬಿಟ್ಟ. ಮೊಣಕೈ ಮೊಣಕಾಲೆಲ್ಲ ಕೆತ್ಕೊಂಡು ರಕ್ತಾನ ರಕ್ತ ಆಗ್ಬಿಟ್ಟಿತ್ತು. ಹಂಗ ದವಾಖಾನೆ ಕರ್ಕೊಂಡು ಹೋಗಿ ಬ್ಯಾಂಡೇಜ್ ಮಾಡಿಸಿ, ಅತ್ತಗ ಪಟ್ಟಿಗಿಟ್ಟಿ ಸುತ್ತಿಸಿ, ಅದನ್ನ ಮನೆಗೆ ಕರ್ಕೊಂಡು ಹೋಗಿ ಮಲಗಿಸಿ ಬರೋಷ್ಟೊತ್ತಿಗೆ ಇಟ್ಟೊತ್ತಾತು. ಆ ಟೆನ್ಷನ್ಯಾಗ ನಿನ್ನ ಫೋನ್ ಎತ್ತಕ್ಕಾಗಲಿಲ್ಲ. ಅದಕ್ಕೆ ಏನು ಬೇಜಾರು ಮಾಡ್ಕೋಬೇಡ, ನಾಳೆಲ್ಲ ಹಿಂಗಾಗತ್ತಂತ. ನಾಳೆ ಕರೆಕ್ಟ್ ಟೈಮಿಗೆ ಬರ್ತಪ್ಪ, ನೀ ಚಿಂತೆ ಮಾಡ್ಬೇಡ.
ಹಾಂ, ಯಾವನ್ ಬಿದ್ದೋ ಅಥವಾ ನೀವೇ ಬಿಡಿಸಿದ್ರು ಯಾರಿಗೆ ಗೊತ್ತು. ಯಾಕೋ ದನಿನೂ ಒಂಥರನೇ ಐತಿ, ಆ, ನಿಮ್ಮ ಆವಾಬಾಹನು ಯಾಕೋ ಒಂಥರ ಚೇಂಜ್ ಆಗೈತಿ. ಏನ ಏನಾಗೈತಿ?
ಏ, ಏನಿಲ್ಲ, ನನ್ಗೆ ಫುಲ್ಲು ಟೈರ್ಡ್ ಆಗ್ಬಿಟ್ಟೀನಿ. ಕೆಲಸ ಬೇರೆ ಜಿಗ್ಗಿ ಆಗ್ಬಿಟ್ಟೈತಿ. ಆತನ ಕುಟಾಗ ಒಂದು ಸ್ವಲ್ಪ ಓಡಾಡ್ಬಿಟ್ಟೀನಿ. ಅದನ್ನ ಕಾಲು ಬಿದ್ದಿದ್ದು ಆಕ್ಸಿಡೆಂಟು ಅದು ಇದು ಅಂತ ಟೆನ್ಷನ್ ಮಾಡ್ಕೊಂಡು ಯಾಕೋ ಭಾಳ ತಲೆ ಸತ್ತೈತಿ. ನಾ ಮಕ್ಕೋತೀನಿ, ನನಗೆ ಕಿರಿಕಿರಿ ಮಾಡ್ಬೇಡ, ನಂಗೆ ಭಾಳ ನಿದ್ದೆ ಬರೈತಿ. ಯಪ್ಪ ದೇವ್ರಿ, ಮಕ್ಕೊಂಡು ಅತ್ತಾಗ ಬಚಾವ್ ಹಾಕೀನಿ. ಇಲ್ಲಾಂದ್ರೆ ಅಕ್ಕಿ ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ಲ. ಮೊದ್ಲ ಸಿಟ್ಟಿಗೆ ಎದ್ದಾಳ, ಯಾಕೆ ಬೇಕು?
ಮಕ್ಕೊಂತೀರೇನೆ? ಎಷ್ಟರ ನಾಟಕ ಮಾಡ್ತಿದ್ದೀರಿ ಅಲ್ರಿ. ಇವತ್ತು ನಮ್ಮ ಅಪ್ಪ ನಮ್ಮ ಅವ್ವ ಬಂದಿದ್ರು ಗೊತ್ತಾ? ಅಲ್ರಿ, ಎದ್ದೇಳ್ತೀರ ನೋಡಿ? ನೀವು ನನ್ನ ಮಾತ್ರ ಕೇಳಲ್ಲ, ಎದ್ದೇಳಲ್ಲ ನೋಟೆ.
ಅಯ್ಯೋ ದೇವ್ರಿ, ಇವತ್ತು ಅತ್ತಿ ಮಾವ ಬಂದಿದ್ರ, ಅದಕ್ಕೆ ಅಷ್ಟು ಬೇರೆ ಫೋನ್ ಹಚ್ಚಳ. ಅಯ್ಯೋ, ಒಂಚೂರು ಫೋನ್ ಎಬ್ಬಿಸ್ಬೇಕಾಗಿತ್ತ ನಾನು. ಅಯ್ಯೋ ದೇವ್ರೆ, ಈಗ ಈ ಸಿಟ್ಟಿಗೆ ಮೊದಲ ಅವ್ರ ಅಪ್ಪ ಬಂದದ್ ಫೋನ್ ಎತ್ತಲಾರ್ದು, ನಾನು ಮನೆ ಜನಿಗೆ ಬರ್ಲಾರ್ದು. ಅವ್ರ ಅಪ್ಪ ಹೋಗು ಸಿಟ್ಟು ಬಂದಿರ್ತೈತಿ, ಈಕಿಗೂ ಸಿಟ್ಟು ಬಂದಿರ್ತೈತಿ. ಆ ಸಿಟ್ಟು ನನ್ನ ಮ್ಯಾಗ ಈಗ ಬೇಡೇ ಬೇಡ. ಯಪ್ಪ ದೇವ್ರೆ, ಈಕಿನ ಮಾತಾಡ್ಸೋದ ಬೇಡ, ಸುಮ್ಮ ಮಕ್ಕಳು ಒಳ್ಳೇದತ್ತಾಗ.
ಮಕ್ಕೋರಿ, ಎಷ್ಟೊತ್ತು ಮಕ್ಕೋತಾರೆ? ಬೆಳಕು ಹರ್ಬೇಕಂತೂ ಎದ್ದೇಳಬೇಕಲ್ಲ. ಎಲ್ಲೋ ಕೇಳಿ ಸಿಗ್ತೀರಿ ನನ್ನ ಕೈಯಾಗ. ಏ ಸುನೀತಾ, ಏ ರಾಣಿ, ಏ ಕಮಲಿ, ಏ ಎಲ್ಲದ್ರೆ ಬರೀಲಿ.
ಅತ್ತೀರ ಎದಕ್ಕೆ ಕರೆಯಕತ್ತಾರ? ಕೇಳಾರ ಕೇಳ್ತೀನಿ ತಡಿ, ಎಲ್ಲರನ್ನ ಕರೆಯಕತ್ತಾರ, ಎದಕ್ಕೆ ಏನು? ಅತ್ತೀರ ಏನ್ರಿ ಎದಕ್ಕೆ ಕರೆದ್ರಲ್ಲ? ಅಲ್ಲ ಏನಿಲ್ಲ, ನಾಳೆ ಹಬ್ಬನ ನೆನಪೈತಾನೆ ಎಲ್ಲರಿಗೂ. ಒಟ್ಟು ಜಲ್ದಿ ನಸಿನಾಗ ಎದ್ದಾಡ್ರಿ, ಬಡ ಬಡ ಎದ್ದು ಎಲ್ಲ ಕೆಲಸ ಮಾಡ್ಕೊಂಡು ಬ್ಯಾಳೆ ಹಾಕಿ ಹೋಳಿಗೆ ಮಾಡ್ಬೇಕು, ನಾಳೆ ಎಡಿ ಮಾಡ್ಬೇಕು ದೇವರಿಗೆ. ಹಾಂ ಆತ್ರಿ ಅತ್ತೀರ. ನಾಳೆ ನಿಮ್ಮ ಯಾಣಚಿಗೆ ಹೋದಲ್ಲ ಆಕಿ ಗಂಡ ಮಕ್ಕಳು ಬರಾಕತ್ತಾರ. ಒಟ್ಟು ಬ್ಯಾ ಮತ್ತೆ ಯಾರು ಬರ್ತಾರ ಏನೋ ಗೊತ್ತಿಲ್ಲ, ಒಟ್ಟು ಜಾಸ್ತಿನೇ ಹಾಕ್ರಿ ಹೋಳಿಗೆನ. ಮತ್ತು ಮಧ್ಯಾಹ್ನದಾಗ ಕೆಲಸದಾರು ಅಮ್ಮ ಹೊಲ್ದಾನು ಅವೆಲ್ಲ ಬರ್ತಾವು, ಅವಕ್ಕೆ ಇದೆಲ್ಲ ಒಂದು ಸೇರು ಹಾಕ್ರಿ ಬೆಳಿಗ್ಗೆ. ಹ್ಞೂ ಆತ್ರಿ ಅತ್ತೀರ, ಅಷ್ಟೇ ಆಗ್ತೈತೆ ಅವ್ರಿ. ಹಂಗಾಗಿ ನಿಮ್ಮ ಚಿಗವುಗಳು ಬನ್ನಿ ಗಿಡಕ್ಕೆ ಮುಗಿತೈತೆ ನಾಳೆಗೆ, ಅವ್ರು ಬನ್ನಿ ಗಿಡಕ್ಕೆ ಎಡಿ ತೊಗೊಂಡು ಹೋಗ್ಬೇಕು. ಮತ್ತು ಅವ್ರ ಬನ್ನಿ ಗಿಡಕ್ಕೆ ಹೋಗೋರಿಗೂ ಬಡಾನ ಎದ್ದೆಲ್ಲ ಅನುಕೂಲ ಮಾಡ್ಕೊಡ್ರಿ. ಅಷ್ಟೊತ್ತಿಗಲ್ಲೇ ಅಡಿಗೆ ಪಡಿಗೆ ಮಾಡಿ ಎಡಿ ಮಾಡ್ಕೊಟ್ಬಿಡ್ರಿ. ಹಂಗೆ ತೊಗೊಂಡೋಗಿ ಎಡಿ ಮಾಡ್ಕೊಂಬರ್ತಾರೆ. ಹಂಗೆ ಅವರು ಅಲ್ಲಿ ಇದ್ದವ್ರಿಗೆಲ್ಲ ಮುತ್ತೈದರಿಗೆ ಉಡಿ ತುಂಬಬೇಕು ಅಂತ ಅನ್ಕೊಂಡಾರಂತ. ಎಷ್ಟು ದಿನ ಬರ್ತಾರೆ ಏನೋ ಗೊತ್ತಿಲ್ಲ ನೋಡು. ಅವು ಏನು ನೋಡು ಎಷ್ಟು ಮಂದಿಗೆ ಆಗತ್ತಾ ಒಂದು ಅಂದಾಜ್ ಮ್ಯಾಗ ಇಡ್ರಿ, ಒಂದಿಷ್ಟು ಭಾಳ ಅಷ್ಟೇ ಇಡ್ರಿ. ಅಷ್ಟು ಉಡಿ ಸಾಮಾನೆಲ್ಲ ರೆಡಿ ಮಾಡ್ರಿ ಅವ್ರಿಗೆ. ಹ್ಞೂ ಆತು ತಗೋರಿ ಅತ್ತೀರ, ಎಲ್ಲ ಮಾಡ್ತೀವಿ ತಗೋರಿ. ಏನಾರ ಒಂದು ಲೇಟಾಗಿ ಎದ್ದೇಳ್ಬೇಕು ಅವ್ರಿಗೆ, ಹೋಗೋದ್ರಾಗ ಏನಾರ ಎಡಿ ಪಡಿ ಆಗಲಿಲ್ಲ ಅಂದ್ರೆ ಅವಾಗ ಐತೆ ನಿಮ್ದು. ಈಗೆಲ್ಲ ಆತ ಆತ ಅನ್ನಂಗಿಲ್ಲ, ಅವಾಗ ಮುಂಜಾನೆ ಮಾಡ್ತೀನಿ. ಅಕ್ಕ ಒಂದು ಕೆಲಸ ಮಾಡೋಣ, ಈಗ ಬಡ ಬಡ ಎಲ್ಲ ಉಡಿ ಸಾಮಾನೆಲ್ಲ ರೆಡಿ ಮಾಡಿಬಿಡೋಣ. ರೆಡಿ ಮಾಡಿ ಎಲಿ ಹೂವು ಅಡಿಕೆ ಕೊಬ್ಬರಿ ಬಟ್ಲ ಅಕ್ಕಿ ಪಕ್ಕಿ ಎಲ್ಲ ದೋಸ್ ಬಿಸ್ನಾಗ ಕಟ್ಟಿ ಉಡಿದು ಅವನ್ನ ರೆಡಿ ಮಾಡಿ ಒಂದು ಚೀಲದಾಗ ಇಟ್ಬಿಡೋಣ. ಆ ಮುಂಜಾನೆಗೇನು ಅದ್ರದ್ದೇನು ಕೆಲಸ ಹತ್ತಂಗಿಲ್ಲ, ಈಗ ಮುಗಿಸ್ಕೊಂಬಿಡೋಣ. ಉಳ್ಕದೇನೈತಲ್ಲ ಮುಂಜಾನೆ ಕಸ ಹೊಡೆದು ನೆಲ ಒರೆಸೋದು, ಒಬ್ರು ಪೂಜೆ ಮಾಡೋದು, ಒಬ್ರು ಬೆಳಗಿಟ್ಟು ಬಡ ಬಡ ಅಡಿಗೆ ಮಾಡಿ ಎಡಿ ಮಾಡ್ಕೊಟ್ಬಿಟ್ರೆ ತೊಗೊಂಡು ಹೋಗ್ಬಿಡ್ತಾರೆ. ಹ್ಞೂ ಅಷ್ಟೇ ಮಾಡಿದ್ರೆ ಅಥವಾ ಅಂದಂಗೆ ಅದು ಬಿಡು. ಅಲ್ಲ ರಾಣಿ, ಅಪ್ಪ ಒಂದು ಇವತ್ತು ಹಬ್ಬ ಇತ್ತು ಇವತ್ತಂತೀನಿ ನೋಡಿ, ನಾಳೆ ಬೆಳಗ್ಗೆ ಹಬ್ಬ ಇತ್ತು, ಎದಕ್ಕೆ ಕಳ್ಸಕ್ಕೆ ಹೋಗಿದ್ದಿ? ನಾಳೆ ಹಬ್ಬ ಮಾಡ್ತಿದ್ರಲ್ಲ, ಇಟ್ಕೋಬೇಕಿಲ್ಲ. ಅಲ್ಲ ಅಕ್ಕ, ನೀನ ನೋಡ್ದಿಲ್ಲ ಅತ್ತಿಯರು ಒಂದು ಮಾತು ಅಪ್ಪ ಹೋಗಿ ಇರೋ ಅಂದಿಲ್ಲ. ನಾನೇನು ಇರೋ ಅಪ್ಪ, ಅಲ್ಲೇ ಆದರೂ ಇಬ್ಬರ ಮಾಡಬೇಕು, ಇಲ್ಲ ಎಲ್ಲ ಇರ್ತೀವಿ, ನಾನು ಇಲ್ಲೇ ದಿನಲ್ಲ, ಇಲ್ಲೇ ಚೆಂದಾಗಿ ಹಬ್ಬ ಮಾಡಕ್ಕೆ ಬರ್ತಾ, ಬೆಳಕು ಹರಿದ್ರೆ ಹಬ್ಬ ಐತೆ, ಮತ್ತು ಅತ್ತಿಯರು ಕಳ್ಸಲ್ಲ ಅನ್ನಕತ್ತಾರ, ಇಲ್ಲೇ ಮಾಡ್ಬಿಡಂತ ತಗೋ ಹಂಗಿದ್ರ ಇರ್ರಿ ಅಂತಂದ್ರೆ ಅವ್ರಿಗೆಲ್ಲ ಇರಕ್ಕೆ ಮನ್ಸಿತ್ತು. ಅವ್ರು ಅಂದ್ರೆ ಏನವ ನೀ ಇರ ಅಂತಿದ್ದಿ, ನೀ ಇರಂದ್ರೆ ನಾವು ಹೆಂಗೆ ಇರಕ್ಕೆ ಬರ್ತೈತಿ, ಒಂದು ಮಾತು ನಿಮ್ಮ ಮತ್ತೆ ಇರೋ ಅನ್ವಳ್ಳು ಒಂದೇನಿಲ್ಲ, ಆಮೇಲೆ ನಿಮ್ಮ ನಾದ್ನ್ಯಾರಂತ ಇನ್ನೋರ್ಗು ಬಂದು ಮಾತಾಡ್ಸೋಲ್ರು. ಒಂಥರ ನಮ್ಗೆ ಹೆಂಗಾಗತ್ತಂದ್ರೆ ಅವು ಕುತ್ತಿಗೆ ಚಿಕ್ಕೊಂಡಂಗಾಗತ್ತೆ, ಇವರು ಮಾಡಿದ್ರೆ ಸುಮ್ಮನೆ ಇರಬಾರ್ದು ಹೋಗ್ಬಿಡ್ಬೇಕು ಅನ್ಸತೈತಿ. ನಿನಗೆ ಅರ್ಥ ಆಗಲ್ಲ ಅವೆಲ್ಲ, ದೊಡ್ಡವರು ಇದ್ರಾಗ ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಆದರೂ ಮರ್ಯಾದೆ ಪ್ರಶ್ನೆ ಇರುತ್ತಾ, ಮತ್ತು ಅವರಿಗೆ ಅನ್ನ ಕಾಡಕ್ಕೆ ಮತ್ತು ನನಗೆ ದಾರಿ ಕೊಟ್ಟಂಗಾಗತ್ತೆ, ಮತ್ತು ನಿನಗೂ ಅದು ಮರ್ಯಾದಿರಂಗಿಲ್ವ ಇಲ್ಲಿ ನಾವೇನಾರು ಹಂಗೆ ಮಾಡಿದ್ರೆ ಬೇಡ ಯಾಕೆ ಬೇಕು, ಬೀಗರು ಎಷ್ಟೇ ಇದ್ರು ಸೂಜಿ ಮುತ್ತು ಕೊಟ್ಟಂಗಿರ್ಬೇಕು, ಸುಮ್ಮನೆ ನಾವು ಬಂದೀವಿ ನೀನು ನೋಡಿದ್ವಲ್ಲ ಅಷ್ಟೇ ಸಾಕು, ಹೋಗ್ಬಿಡ್ತೀವಿ ತಗೋರ್ವಾ ಅಂತನಂದ್ರು. ನನಗೆ ಯಾಕೆ ಭಾಳ ಬೇಜಾರಾಯ್ತು, ನಾ ಇರು ಇರು ಅಂದೆ, ಅಜ್ಜಿ ಇರು ಅನ್ನಕತ್ತಿದ್ರು. ಆದ್ರೆ ಅಜ್ಜಿಗೆ ಅತ್ತಿಯರೆಲ್ಲಿ ಸುಮ್ಬಿಡ್ತಾರೆ, ಅಜ್ಜಿ ಮಾತಿಗೆ ಎಲ್ಲಿ ಬೆಲೆ ಐತಿ ಹೇಳು. ಹಾಗಾಗಿ ಅವ ಅಪ್ಪ ಈಗ ಹೋಗ್ಬಿಟ್ರು. ಹೌದು, ನೀನೆ ಬೇಕಂತ ನಾವ್ರೆಲ್ಲರೂ ಅಲ್ಲಿ ಹಿತ್ತಲ್ದಾಗ ಕುಂತಾರ, ಹೋಗಿ ಅಲ್ಲಿ ಹಿತ್ತಲ್ದಾಗ ಗಿಡ ಐತಲ್ಲ ಕಟ್ಟಿ ಅಲ್ಲಿ ಕುತ್ಕೊಂಡು ಬೇಯಿಸಿ ಪಂಡ್ ಹೊಡ್ಕೊಂತ ಕುಂತಾರ. ಮತ್ತು ನನಗೆ ಅಲ್ಲೇ ಚಾ ಮಾಡ್ಕೊಂಬ, ಮಂಡ ಮಾಡ್ಕೊಂಬ, ಅದು ಕೊಡು ಇದು ಕೊಡು ಅಂತ ಅಲ್ಲಿ ತಿನ್ಕೊಂತ ಮಸ್ತ್ ಇದು ಮಾಡತ್ರ. ನಾನು ಅಲ್ಲಿಗೂ ಅಂದೆ, ರಾಣಿಯರ ಅಪ್ಪ ಬಂದಾರ, ಹೋ ಮಾತಾಡ್ಸ್ಬೇಕಿಲ್ಲ ಚಿಗವ ಅಂತಂದು. ಏ ಬಂದ್ರೆ ಬಂದಿರ್ತಾರೆ ಬಿಡು, ಅವ್ರಿಗೆ ನಮಗಳು ಕೊಟ್ಟಾರ ಬರ್ತಾರ ಮಾತಾಡ್ಸ್ಕೊಂತಾರ ಹೋಗ್ತಾರ, ನಮಗೆ ನಿಂತ ತಂಗ್ರಾಚಾರ ಅವ್ರನ್ನ ಹೋಗಿ ಆರಾಮದೇರೇನ್ರಿ ಹಂಗ ಹಿಂಗ ಅಂತ ಕೇಳಂತ ನಮ್ಗೇನು ಕರ್ಮ ಕಡೈತಿ, ಬ್ಯಾ ಬಿಡು, ನಾವು ಆರಾಮಲ್ಲಿ ಕುಂತಿ ತಣ್ಣ ಗಿಡದ ನಳ್ಳಿಗೆ ಬರ್ತಾವು ಹೋಕ್ಕವು, ನಮಗೇನು ಅಂತ ನಿಂಗೆ ಅನ್ನಕತ್ತಾರ.
ಹೋಲ್ ಬಿಡಕ್ಕ, ಅದ್ರ ಬಗ್ಗೆ ಮತ್ತೆ ನೀನು ಯಾಕೆ ಮನ್ಸಿಗೆ ಮಾಡ್ಕೋತಿ? ಈಗೇನು ಅಪ್ಪ ಬಂದಿದ್ದೀನಿ ಖುಷಿ ಆಗೈತಿ, ಅವ್ರಿಗೆ ಮಗಳು ನೋಡಿ ಖುಷಿ ಆಗೈತಲ್ಲ, ಅಷ್ಟೇ ಸಮಾಧಾನ ಮಾಡ್ಕೊ. ಒಂದಲ್ಲ ಒಂದು ದಿವಸ ಬಂದ ಬರುತ್ತೆ ಟೈಮು, ಅವಾಗ ಅಪ್ಪವನ್ನ ಕರೆಸಿ ಅಂತ ಖುಷಿ ಅಂತ ಇರ್ ಇಟ್ಕೊಳ್ಳಿ ಅಂತ, ಮತ್ತೆ ಅದೇ ವಾರಗಟ್ಟಲೆ ಯಾಕೆ ತಿಂಗಳಗಟ್ಟಲೆ ಇಟ್ಕೊಳ್ಳಿ ಅಂತ. ಆ ದೇವ್ರು ಯಾವಾಗ ಆ ಸಮಯ ನಮಗೂ ಕೊಡ್ತಾನೆ ನೋಡೋಣಂತ. ಈಗ ಬೇಜಾರು ಮಾಡ್ಕೊಬೇಡ, ಹಬ್ಬ ಐತಿ ನಾಳೆ ಬೆಳಕಂದ್ರೆ ಯಾಕೆ ಮನ್ಸು ಬೇಜಾರು ಮಾಡ್ಕೋತೀವಿ? ಮತ್ತೆ ಏನು ಕೆಲಸ ಅಂತೂ ಮಾಡ್ಬೇಕು, ಬಿಡಕ್ಕಂತ ಆಗಂಗಿಲ್ಲ. ಯಾವ ಬೇಜಾರಾಗಲಿ ಮನಸ್ಸಿಗೆ, ಇನ್ನೊಂದಾಗಲಿ ಏನಾಗಲಿ, ನಮಗಂತೂ ಬಿಡುಗಡೆ ಇಲ್ಲಲ್ಲ. ಸರಿ ಬಾ, ಉಡಿ ರೆಡಿ ಮಾಡ್ಕೊಂಬಿಡೋಣ ಬರೀ ಬಡ ಬಡ. ಹ್ಞೂ ಬರ್ರಿ, ಉಡಿ ರೆಡಿ ಮಾಡಿ ಎಲ್ಲ ಕಟ್ಟಿ ಕಂಕಣ ಪಂಕಣ ಎಲ್ಲ ಫ್ರಿಜ್ನಾಗ ಇಟ್ಬಿಡೋಣ. ಮಕ್ಕಳದು ಹೊತ್ತು ಹೊತ್ತು ಎಚ್ಚರನ ಆಗಲಿ, ಎದ್ದಳಕ ಹೊತ್ತಾತ ಎಲ್ಲ. ಏಪ್ಪ ಶಿವನೇ ಪರಮಾತ್ಮ. ಅಕ್ಕ ಇದೆಯಾ? ಯಪ್ಪ ದೇವ್ರೆ, ನನಗೆ ಹೊತ್ತಾಗಿ ಎಲ್ಲಿ ಎದ್ಬಿಟ್ಟಿದ್ದೇನ ಅಂತ ಭಯ ಆಗಿತ್ತು. ನಿನ್ನೆ ಹೊತ್ತಾತು ಸ್ವಲ್ಪ ಮಕ್ಕಳದು ಯಾಕೋ ನಿದ್ದಿನ ಹತ್ತಲಿಲ್ಲ ಅಕ್ಕ, ಹಂಗಾಗಿ ಸ್ವಲ್ಪ ಹೊತ್ತಾತು. ಅಕ್ಕ ಏನು ತಪ್ಪು ತಿಳ್ಕೊಬೇಡ. ಏನು ಅಡುಗೆ ಎಲ್ಲ ಮಾಡಿದೆ? ಇಲ್ಲ ಹಂಗೇನಿಲ್ಲ, ಇನ್ನು ಅಡುಗೆ ಮಾಡಿಲ್ಲ. ಹಂಡೆದೊಳಗೆ ಬೆಂಕಿ ಹಾಕಿದೆ, ನೀರು ಕಾಯ್ಬೇಕಲ್ಲ, ಮತ್ತೆ ಈಗ ನಾವು ಜಳಕ ಮಾಡಬೇಕು, ಹಂಗ ಹಿಂದೆ ಎಲ್ಲ ಜಳಕ ಮಾಡ್ತಾರೆ, ಆದ್ರೆ ಬೇರೆ ಹಬ್ಬ. ಆಮೇಲೆ ನಿನ್ನೆ ಮಾವಿನಲ್ಲಿ ಪೋಣಿಸಿ ಬಾಗಿಲಿಗೆ ಹಾಕದ ಮರೆತು ಬಿಟ್ಟಿದ್ವಿ, ಅದೊಂಚೂರು ನೆನಪಾಗಿತ್ತ. ಅದಕ್ಕೆ ಬೆಳಗ್ಗೆ ಜಲ್ದಿ ಎದ್ದು ಒಂದೊಂಚೂರು ಪೋಣ್ಸಕ ಆಕಿ ಕಮಲಿ ಹೇಳಿನಿ, ಅಲ್ಲಿ ಪೋಣ್ಸಕತ್ತಾಳ ಹೊರಗೆ. ನಾನು ಹೊರಗೆಲ್ಲ ಕಸ ಹೊಡ್ಕೊಂಬಂದೆ ಇಲ್ಲಿ. ಆಮೇಲೆ ಬ್ಯಾಳಿಗೆ ಇಡ್ಬೇಕಂತಂದು ಅನ್ಕೊಂಡವ, ಒಂದು ಜಳಕ ಒಂದು ಮಾಡ್ಬೇಕಲ್ಲ, ಫಸ್ಟ್ ನೀರು ಕಾಯಿಸಿದ್ದು ಮಾಡೋಣ, ಒಲಿ ಬೆಂಕಿ ಹಚ್ಚಿದ್ನಂದ್ರೆ ಸ್ವಲ್ಪ ಹತ್ಕೊಂತೈತೆ, ಬಂದಾಕೆ ಹಂಗೆ ಜಳಕ ಮಾಡಿ ಬ್ಯಾಳಿಗೆ ಇಡಕ್ಕೆ ಬರುತ್ತೆ. ನೀ ನೋಡು, ಬೇರೆ ಏನಾರ ಮತ್ತೆ ಕೆಲಸ ಇತ್ತನ ಬಡ ಬಡ ಮೂವ್ ಮಾಡು ಹೋಗು. ಅಕ್ಕ ಪಾಪ ಜಗ್ಗಿ ಕೆಲಸ ಆತನ ನಿಂಗೆ, ನನಗೆ ಹಾಳಾದ ಯಾಕೆ ಎಚ್ಚರನ ಆಗಲಿಲ್ಲ. ಕಲರ ಮೆಟ್ಟಿನಿ, ಅದನ್ನು ಬಂದ್ ಮಾಡಿ ಎದ್ದೇಳಕ್ಕಿಲ್ಲ, ಮತ್ತೆ ಅದು ಬಾಜುಕ್ ಇಟ್ಕೊಂಡು ಮಕ್ಕೊಂಬಿಟ್ಟಿನಿ, ಎಚ್ಚರನ ಆಗಲಿಲ್ಲ. ಆಮೇಲೆ ಮತ್ತೆ ಅದು ಹೆಂಗೆ ಎಚ್ಚರ ಆತೋ ಗೊತ್ತಿಲ್ಲ, ಎಚ್ಚರ ಆತೋ ಪಟ್ಟಂತ ಒಂಥರ ಬಡದ ಎಬ್ಬಿಸ್ದಂಗೆ ಆತು ನೋಡು. ಯಪ್ಪ ಇನ್ನೂ ಮಕ್ಕೊಂಬಿಟ್ಟಿನಲ್ಲ ನಾನು ಅಂತಂದು ಹಂಗೆ ಎದ್ದ ಬಂದ್ಬಿಟ್ಟೆ. ಕಮ್ಲಿನೇ ಎದ್ದಾಳಲ್ಲ, ನಂದ ಲೇಟ್ ಆತನ. ಹಂಗೆ ಒಲಿ ಎಲ್ಲ ತೊಳೆದೇನಕ್ಕ, ಒಲಿ ವರ್ಷ ಎಲ್ಲ ಮತ್ತು ನಾನು ಮಾಡ್ತಿದ್ದೆ ಸುಮ್ಮನೆ, ನೀನು ಯಾಕೆ ನೀನು ಏನು ಪೂಜೆ ಮಾಡ್ತೀನಿ ಹೋಗಿ ಜಳಕ ಮಾಡಿ ಪೂಜೆ ಮಾಡಿ ಹೋಗು, ನಾನು ಉಳ್ಕದೇನು ಮಾಡ್ತೀನಿ ಹೋಗು. ಇಲ್ಲ ಇಲ್ಲ, ನಾನು ಬಂದಕ್ಕೆ ಫಸ್ಟ್ ಒಲಿ ಎಲ್ಲ ಸಾರಿಸಿ ಅದಕ್ಕೆ ರಂಗೋಲಿ ಹಾಕಿ ಎಲ್ಲ ಪೂಜೆ ಮಾಡಿ ಬೆಂಕಿ ಹಚ್ಚೀನಿ. ಒಂಚೂರು ಈಗ ಸಣ್ಣ ಹತ್ತಕತೈತೆ ಅಂದ್ರೆ ನಾವೆಲ್ಲ ಜಳಕ ಪಾಕ ಮಾಡಿ ಬರೋಷ್ಟೊತ್ತಿ ಕಟ್ಟಿಗೆ ಹತ್ಕೊಂತ ಒಂಚೂರು ಹಸಿ ಅದಾವ ಮಳೆಗೆ ಜಲ್ದಿ ಹತ್ವಲು ಅದಕ್ಕೆ ಈಗ ಮಾಡಿದ್ನೆ ಸ್ವಲ್ಪ. ಆಮೇಲೆ ಮತ್ತೆ ಜಲ್ದಿ ಜಲ್ದಿ ಇದಾಗಂಗಿಲ್ಲ ಅಡಿಗೆ ಅಂತೇಳಿ ನಾ ಈಗ ಜಾಗಕ್ಕೆ ಹೋಗ್ತೀನಿ. ಹಂಡೆದಾಗ ನೀರು ಕಾದಾವ ಅನ್ಸುತ್ತೆ. ನನ್ನ ಕಮಲಿ ಅವು ಏನು ಬಾಗ್ಲಕ್ಕ ತೋರಣ ಕಟ್ಟಿರ್ಲೇ ಇಲ್ಲ ನೋಡು, ರಂಗೋಲಿ ಪಂಗೋಲಿ ಹಾಕ್ತೀನಿ ನೋಡು, ಏನು ನೋಡು ಹೊರಗೆ ಏನೈತೆ. ಆಮೇಲೆ ಆಕಳ ಸಗಣಿ ತೆಗೆದಿಲ್ಲ, ಆಕಳ ಸಗಣಿ ತೆಗೆದು ಹಾಲು ಹಿಂಡ್ಕೊಂಡು ನಾನು ಬಂದ್ಬಿಡು ಹೋಗು. ಹಾಕ ಆತು ಸರಿ, ನೀ ಜಾಗಕ್ಕೆ ಹೋಗಿದ್ರೆ ಪಟ್ಟಂತ ನಾ ಕಮಲಿ ಏನು ಮಾಡಕತ್ತ ನೋಡ್ತೀನಿ. ಅಕ್ಕ ಎದ್ದಿ? ನಾನು ನೀ ಎದ್ದಿದ್ದಿಲ್ಲಲ್ಲ, ಇರ್ಲಿ ಬಿಡು ಮಕ್ಕೊಂಡಳ ಪಾಪ, ನಿನ್ನೆ ಅಪ್ಪವ ಬಂದಿದ್ದಕ್ಕೆ ಬೇಜಾರಾಗಿರ್ತೈತಿ, ನಿದ್ದೆ ಬಂದಿರ್ತೈತಿಲ್ಲ ಅಂತ ಎಬ್ಸಕ್ಕೆ ಹೋಗಿದ್ದಿಲ್ಲ. ನಾನು ಅಕ್ಕ ಇಬ್ಬರ ಮಾಡಾಕತ್ತಿದ್ದೆ. <laughs> ಎದ್ದು ಬಂದಿಯಲ್ಲ, ಇರ್ಲಿ ಬಿಡು, ಹೋಗಿ ಬಡ ನೀ ಜಳಕ ಮಾಡಿ ಅದಿನ ಅಡಿಗೆ ಮಾಡ್ಬೇಕಂತಲ್ಲ, ಹೋಗಕ್ಕ ಮಾಡ್ರಿ ಬಿಡಣ, ನಾ ಉಳ್ಕದೆಲ್ಲ ಮಾಡ್ತೀನಿ. ಅಕ್ಕ ನೀನು ಇಬ್ರು ಬಡ ಬಡ ಮಾಡ್ರಿ, ಮತ್ತೆ ಈಗ ಅವ್ರ ಎದ್ರಂದ್ರೆ ಎಡಿ ಒಯ್ಬೇಕು ಅಂತಾರೆ. ಪೂಜೆದೆಲ್ಲ ತಾಟೆಲ್ಲ ಇಟ್ಟಿನಿ ನಾನು, ಓದಿನ ಕಂಕಣ ಕಟ್ಟಿದ್ನಲ್ಲ ಅವೆಲ್ಲ ಎಲೆ ಜೋಡಿಸಿ ಅಡಿಕೆ ಬಾಳೆಹಣ್ಣು ಕಂಕಣ ಎಲ್ಲ ಅವೆಲ್ಲ ರೆಡಿ ಮಾಡಿಟ್ಟಿನಿ. ಉಳ್ಕದು ಆಮೇಲೆ ಅವ್ರು ಏನು ಕೇಳ್ತಾರ ನೋಡೋಣ, ನೀನು ಮೊದ್ಲು ಹೋಗು, ನೀನು ಜಳಕ ಮಾಡಿಬಿಡು. ಇಲ್ಲ ಅಕ್ಕ ಹೋದ್ಲಿ ಜಳಕ ಮಾಡಕ್ಕೆ, ಆಕಿದಾದ ತಕ್ಷಣ ನಾನು ಹೋಗ್ತೀನಿ. ನಾ ಬರ ಬರ ಕಾಪಿ ಹೆಚ್ಚಿಕೊಡ್ತೀನಿ, ಒಂದು ಕಡೆ ಬೆಳಗಿಟ್ಟು ಅಡಿಗೆ ಏನು ಬಿಡು ಮಾಡ್ತೀವಿ.
ನಾನು ಎಬ್ಬಿಸ್ಬೇಕಿಲ್ಲ, ಎಂತಕ್ಕಿದೆಯಲ್ಲ ನೀನು? ಅಲ್ಲ, ನೀವು ಇಬ್ಬರೇ ಅಂದ್ರೆ ಹಬ್ಬದ ದಿವಸ ಏನು ಹಂಗ ಸುಮ್ಮನೆ ಏನು ತುಸ ಮಂದಿ ಹಾಕ್ತೀವ? ಸೇರು ಬ್ಯಾಳಿಗೆ ಹಾಕ್ಬೇಕು ಅದನ್ನೆಲ್ಲ ಅಂದ್ರೆ ಅದು ಬ್ಯಾಳಿ ರುಬ್ಬೋದಿಡು, ಅದನ್ನೆಲ್ಲ ಮಾಡೋದು, ಹಿಟ್ಟು ಪಟ್ಟು ನಾದ್ಕೋಬೇಕು, ಎಷ್ಟು ಕೆಲಸದ ಗೊತ್ತ. ಸರಿ, ನಾನು ಜಳಕ ಮಾಡಿ ಬರ್ತೀನಿ, ನೀನು ಮಾಡಿಬಿಡು, ಬಡ ಬಡ ಅಡಿಗೆ ಮಾಡಿ ಮುಗಿಸ್ಬಿಡೋಣ ಅಂತ. ಸರಿ ಅಕ್ಕ. ಆಮೇಲೆ ಹಬ್ಬಕ್ಕೆ ಏನೋ ಬಟ್ಟೆ ತಂದಿಲ್ಲಲ್ಲ ಇವ್ರು ಯಾರು? ಇಲ್ಲ ಅಕ್ಕ. ನೋಡ್ತೀಯಲ್ಲ, ಯಾರು ತಂದಾರ? ಅವರು ತಗೊಂಡಾರ ಅನ್ಸುತ್ತ ನನಗೆ ಯಾಕೋ. ನಿನ್ನೆ ಅವರು ಹೊರಗೆ ಹೋಗಿದ್ರು ಅಷ್ಟು ಹೆಣ್ಮಕ್ಳೆಲ್ಲ. ಬರ ಮುಂದೆ ಕೈಯ ಕವರ್ಗಳಿದ್ದು, ಅವನ್ನ ಬಡ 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 ಒಬ್ರಿಗೊಬ್ರು ಮಾತಾಡ್ಕೊಂತ ಏನೋ ಸೊನ್ನೆ ಮಾಡ್ಕೊಂತ ಕೋಣೆಗೆ ಹೋಗ್ಬಿಟ್ರು. ಕೋಣೆಗೆ ಹೋದ್ರು ಆ ಕವರ್ ಶಬ್ದ, ಅವು ಕಪಾಟ್ನಾಗ ಇಡೋದು, ಆ ಕವರ್ಗಳು ಇದು ಎಲ್ಲ ಕೇಳಿಸ್ತು ನನಗೆ. ನನಗೆ ಗೊತ್ತಾಯ್ತು ಅವ್ರು ಏನೋ ಸಿರಿಗಿರಿ ತಂದಾರ ಅಂತ ಅನ್ನಿಸ್ತು. ಅದು ಹೆಂಗೆ ಕೇಳಿ ಹೇಳು? ಕೇಳಿದ್ರೆ ಅತ್ತೆಯರು ಸುಮ್ಮನೆ ಬೈತಾರೆ, ನಿನಗೆ ಯಾಕೆ ಬೇಕು, ನೀ ಹಂಗೆ ಹಿಂಗೆ ಅಂತ ಮೊದಲೇ ನನ್ನ ಕಂಡ್ರೆ ಹುರಿದ್ ಬಿಡ್ತಾರೆ. ಹಾಗಾಗಿ ಅದನ್ನು ಏನಿದು ಮಾಡಲಿಲ್ಲ. ಬಹುಶಃ ನನಗನ್ಸಿದ ಮಟ್ಟಿಗೆ ತಂದಾರಕ್ಕ, ಅವ್ರಿಗೆ ಎಷ್ಟ ತೊಗೊಂಬಂದಾರ, ನಮಗೆ ತಂದಿಲ್ಲ. ಆಮೇಲೆ ಹುಡುಗರಿಗೂ ಬಟ್ಟೆ ತಂದಿದ್ದಾರ, ನಮಗೇನೇ ತಂದೇ ಇಲ್ಲಕ್ಕ. ಹೌದಾ? ಅಲ್ಲ, ಹಿಂಗೆ ಯಾಕೆ ಮಾಡಬೇಕು ಅಂತೀನಿ. ಹಬ್ಬ ಅಂದಮೇಲೆ ಮನೆಗೆ ಎಲ್ಲರಿಗೂ ತರಬೇಕು. ಮಕ್ಕಳು ಒಂದೇ, ಸ್ವಸ್ಥರು ಒಂದೇ, ಮೊಮ್ಮಕ್ಕಳು ಒಂದೇ. ನಾವು ಯಾರ್ಯಾರು ಏನಾರ ಅಂತೀವಿ, ಯಾರಿಗೆ ತಂದ್ರು ನಾವು ಏನು ಕೇಳ್ತೀವಿ? ಅಲ್ಲ, ಹಂಗೆ ಯಾಕೆ ಮಾಡಬೇಕು? ತರಗರಿ, ನಾವು ಒಂದು ಮೂರು ಸೀರೆ ಜಾಸ್ತಿ ತಂದ್ಬಿಟ್ಟಿದ್ರೆ ನಾವು ಉಟ್ಕೊಂತಿದ್ದಿಲ್ಲ. ಹಬ್ಬ ಅಂದ್ಮ್ಯಾಗ ಎಲ್ಲರಿಗೂ ಹೆಣ್ಮಕ್ಳಿಗೆ ದಸರಾ ಹಬ್ಬ ದೊಡ್ಡ ಹಬ್ಬ, ಚಂದಾಗಿ ಉಟ್ಕೊಂಡು ತುಟ್ಕೊಂಡು ಚಂದ ಬನ್ನಿ ಕೊಟ್ಟು ಎಲ್ಲರೂ ಕಾಲು ನಮಸ್ಕಾರ ಮಾಡೋದು, ಮನೆ ಮನೆಗೆ ಹೋಗಿ ಬನ್ನಿ ಕೊಡೋದು ಎಷ್ಟು ಚಂದ ಇರುತ್ತೆ ಹಳ್ಳಿ ವಾತಾವರಣದಾಗ ಹಬ್ಬ. ನಾನು ಆ ಹಬ್ಬ ಎಲ್ಲ ಖುಷಿ ಪಡ್ಬೇಕಂದ್ರೆ ಇವ್ರು ಹಿಂಗೆ ಯಾಕೆ ಮಾಡ್ತಾರ ಅನ್ನೋ ಅದೇ ತಿಳಿವಲ್ತು ನಂಗೆ. ರಾಣಿ, ಕಮಲಿ, ಏನು ಇಲ್ಲೇ ನಿಂತೀರ? ಅಲ್ಲ, ಬಡ ಬಡ ಹೋಗ್ರಿ, ಕೆಲಸ ಮಾಡ್ರಿ, ಹೊತ್ತಾಗತ್ತೆ. ಅಕ್ಕ, ಜಳಕಾತು? ಹ್ಞೂ, ಬಡ ಬಡ ಹೋದೆ, ಎರಡು ಚರಿಗೆ ಸುರುಕೊಂಡೆ ಬಂದ್ಬಿಟ್ಟೆ. ಮೊದ್ಲ ಹೊತ್ತಾಗೈತೆ, ಇನ್ನ ಎಡಿ ಬೇರೆ ಮಾಡ್ಬೇಕು. ಈಗ ಅವರು ಜಳಕಕ್ಕೆ ನಿಂದಿರ್ತಾರೆ. ಅವ್ರು ಜಳಕ ಮಾಡಿದ್ರೆ ಪುಸು ಪುಸು ರೆಡಿಯಾಗಿ ನಿಂತ ಬಿಡ್ತಾರೆ. ಅರತಿ ಹೋಳಿಗೆ ಗೀಳಿಗೆಲ್ಲ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಹೊತ್ತಾಗತ್ತಾನ. ಅದಕ್ಕೆ ಎರಡು ಚರಿಗೆ ಸುಮ್ಮನೆ ಹಾಕೊಂಡು ಬಂದ ಬಿಟ್ನವ. ಹಂಗೆ ಹೋಗಿ ನೀವು ಜಳಕ ಮಾಡೋರು ಬಡ ಬಡ. ಒಬ್ರು ಹೆಚ್ಚು ಕೊಟ್ರೆ, ಒಬ್ರು ಒಗ್ಗರಣೆ ಹಾಕಿದ್ರೆ, ಒಬ್ರು ಬ್ಯಾಳಿ ಹೋಳಿಗೆ ಇವೆಲ್ಲ ಮಾಡಕ್ಕೆ ಬರುತ್ತೆ. ಅಕ್ಕ, ನಿನ್ನೇನ ಅವರು ಸಿರಿಗಿರಿ ತಂದಾರಂತ, ಹೌದಾ? ನಿಂಗೇನಾರು ಗೊತ್ತಾತ? ಹ್ಞೂ ಹೌದು, ತಂದಾರ, ತಮಗಷ್ಟ ತಗೊಂಡಾರ. ಅದು ನನಗೂ ಗೊತ್ತಾಕಿದ್ದಿಲ್ಲ. ಅದೇನಾತಂದ್ರೆ ನಿನ್ನೆ ನಿಮ್ಮಪ್ಪ ನಿಮ್ಮವ್ವ ಬಂದಿದ್ರಲ್ಲ, ಆ ಕೋಣೆ ಕುತ್ಕೊಂಡು ಮಾತಾಡಕತ್ತಿದ್ರಲ್ಲ, ಅವರಿಗೆ ನಿಮ್ಮಪ್ಪ ನಿಮ್ಮ ಮಾತಾಡ್ಸಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಅಲ್ಲೇ ಹೇಳಿದ್ನಲ್ಲಿ ಹಿಂದಿತ್ತಿಂದಾಗ ಗಿಡದ ಅಂತ ಕುಂತಿದ್ರ ಅಂತೇಳಿ ಅಲ್ಲೇ ಬಂದಿದ್ರ. ನಾ ಮತ್ತಿನ ಹೋಗಿ ಅಲ್ಲೇ ಕುಂತ್ಲ. ಅವ್ರು ಬಂದ್ಮೇಲೆ ಅಷ್ಟು ಒಬ್ರಿಗೊಬ್ರು ಸೀರೆ ತೊಗೊಂಡು ನೋಡಿ ತೋರಿಸಿ ತೋರಿಸಿ, ಇದು ನಂದು, ಇದು ನಿಂದು, ಇದು ಇಷ್ಟು ರೇಟು, ಇದು ಹಿಂಗಂತ ಚಲೋ ಚಲೋ ಐತೆ, ಹಂಗೆ ಹಿಂಗಂತ ಮಾತಾಡಿ ಮಾತಾಡಿ ತಾವು ಹಲ್ಕಿಸಿ ಅದು ಹಂಗೆ ಮಾಡಾಕತ್ತಿದ್ರು. ಅದ್ರಾಗ ನಮ್ಮ ಅತ್ತಿಗೆ ತಂದಾರ. ಆಮೇಲೆ ತಾವು ಅಷ್ಟು ತೊಗೊಂಡ್ರ, ಹುಡುಗರಿಗೆ ಎರಡು ಹುಡುಗರಿಗೆ ಅರ್ಬಿ ತಂದಾರ. ಆಮೇಲೆ ಅತ್ತಿ ಹೇಳಿದ್ರಲ್ಲ ಕಾಕರ್ ಬರ್ತಾರ ಅಂತೇಳಿ, ಅವು ಎರಡು ಹುಡುಗರು ಬರ್ತಾವಲ್ಲ, ಅವು ಎರಡು ಹುಡುಗರಿಗೂ ತೊಗೊಂಬಂದಾರ. ಆಮೇಲೆ ಅಜ್ಜಿಗಿಲ್ಲ, ನಮಗಿಲ್ಲ, ನಮ್ಮ ಗಂಡ್ಮಕ್ಳಿಗಿಲ್ಲ, ತಾವು ಅಷ್ಟೇ ತೊಗೊಂಡಾರ. ಹೌದಾ? ಅಯ್ಯ ಅಲ್ಲಕ್ಕ, ಇಷ್ಟೆಲ್ಲ ತಂದಾರಂದ್ರೆ ನಮಗೂ ತಂದಿರ್ತಾರೆ. ನಮಗೆ ಬಿಟ್ರು ಗಂಡ್ಮಕ್ಳ ಮನ್ಯಾಗ ಅವ್ರಿಗೆ ಹೆಂಗೆ ಬಿಡ್ತಾರೆ? ಅವರು ಮನೆ ಮಕ್ಕಳಲ್ಲ, ಅವ್ರಿಗೂ ತಂದ ತಂದಿರ್ತಾರೆ. ಆಮೇಲೆ ದೊಡ್ಡಕ್ಕೆ ಅಜ್ಜಿ, ಅವ್ರಿಗೆ ಹೆಂಗೆ ಬಿಡ್ತಾರೆ? ಪಾಪ ಅಜ್ಜಿ ಬಿಟ್ರೆ ಅಜ್ಜಿ ಸುಮ್ ಬಿಡ್ತಾಳ, ಅಜ್ಜಿ ಬೈದ ಬೈತಾಳ. ಅಯ್ಯೋ ದೇವ್ರೇ, ನೀವು ಒಳಗೆ ಹೊಂಟಿ. ತಂದಿರೋದನ್ನ ತೋರಿಸಿದ್ರಲ್ಲ ಅಜ್ಜಿ ಬೈಯೋದು. ಹ್ಞೂ ಇವ್ರಿಗೆ ಗಂಡ್ಮಕ್ಳಿಗೆ ಗೊತ್ತಾಗೋದು. ತಂದಿರೋ ತೋರ್ಸೋದೇ ಇಲ್ಲ ಅಂದಮೇಲೆ ಎಲ್ಲಿಂದ ಗೊತ್ತಾಗುತ್ತೆ? ನಾಳೆ ಒಮ್ಮಕ್ಳೇ ಉಟ್ಕೊಂಡು ರೆಡಿ ಹಾಕಾರ. ನಾವೇನಾರ ಆಕಸ್ಮಿಕ ಈಗ ಸೀರೆ ಹೊಸಾಗೈತಲ್ಲ ಹಬ್ಬಕ್ಕೆ ತೊಗೊಂಡ್ರಂತ ಒಂದು ವೇಳೆ ನಾವೇ ಕೇಳಿದಂತಾನೆ ಇಟ್ಕೊಳ್ಳೋಣ, ಅಥವಾ ಅಜ್ಜಿ ಕೇಳಿದ್ರಂತಾನೆ ಇಟ್ಕೊಳ್ಳೋಣ. ಏನಂತಾರೆ? ಏ ಇವು ನಮ್ಮ ಗಂಡನ ಮನೆಗಿನೂ ತೊಗೊಂಬಂದಿದ್ವಿ, ಅವು ಉಟ್ಕೊಂಡಿವಿ ಹಬ್ಬಕ್ಕೆ ಅಂತ ಹೇಳ್ತಾರೆ. ಅದನ್ನ ಮತ್ತೆ ಈಗ ನಮ್ಮ ಅತ್ತಿನೂ ಏ ಅವ್ರ ಮನೆ ಅವ್ರು ಉಟ್ಕೊಂಡ್ರ ಅಂತಂದು ಅಂತಾರೆ. <laughs> ಇದ್ರಾಗ ಯಾರ್ದ ನಾವು ಹೇಳೋಕ್ಕಾಗತ್ತೆ? ಈಗ ಒಂದು ವೇಳೆ ನಾವು ಇಲ್ಲ ನೀವು ತಂದಿರಿ ಅಂತ ಹೇಳಿದ್ರೆ ಬಿಡ್ತಾರೆ ನಮ್ಮ ಮನೆಯಲ್ಲಾರ? ಅಯ್ಯೋ, ನಮ್ಮನ್ನು ಒಗದು ಒಣ ಹಾಕಿ ಬಿಡ್ತಾರೆ. ಹೇಳೋಕ್ಕೂ ಇಲ್ಲ, ನುಂಗಕ್ಕೂ ಇಲ್ಲ, ಸುಮ್ಮನೆ ಕಣ್ಣಲ್ಲಿ ನೋಡೋದೊಂದೇ ನಮ್ಮ ಕರ್ತವ್ಯ.
ಅಲ್ಲ, ಮತ್ತೆ ರೊಕ್ಕ ಸೀರೆ ತರಕಂತೂ ರೊಕ್ಕ ಬೇಕಲ್ಲ, ಮತ್ತೆ ಇವ್ರ ಗಂಡ್ಮಕ್ಳಿಗೆ ಗೊತ್ತಿಲ್ಲ ಹೆಂಗೆ ರೊಕ್ಕ ಅವ್ರು ಬರ್ತಾ? ರೊಕ್ಕ ಅಂತೂ ಇವ್ರ ಗಂಡ್ಮಕ್ಳನ್ನ ಕೇಳಿ ಕೊಡಬೇಕಲ್ಲ. ಮತ್ತೆ ಅಷ್ಟಕ್ಕೊಂದು ಬಟ್ಟೆ ಖರ್ಚು ಅಂದ್ರೆ ಅಂತೂ ಸಹ ರೊಕ್ಕ ಆಗಿರ್ತೈತೆ. ನನಗೆ ಇಷ್ಟೊತ್ತಿಗೆ ಅದು ಭಾಳ ರೊಕ್ಕ ಬಂದಿರ್ತೈತಿ. ಇವ್ರೇನು ಹೊಸ ರೇಟಿಂಗ್ ಹಿಡಿದಿರ್ತಾರೆ ಸೀರಿನ, ಚಲೋ ರೇಟಿನ ತಂದಿರ್ತಾರೆ. ಮತ್ತೆ ನಾಲ್ಕು ಹುಡುಗರು ಅಂದ್ರೆ ಅವ್ರಿಗೂ ಚಲೋ ರೇಟಿನ ತಂದಿರ್ತಾರೆ. ಮತ್ತೆ ರೊಕ್ಕ ಬೇಕಲ್ಲ, ಅದಕ್ಕೆ ಕೇಳೇ ಕೇಳಿರ್ತಾರೆ ಹೌದಿಲ್ಲ ಮತ್ತೆ ಗಂಡ್ಮಕ್ಳನ್ನ. ಅಯ್ಯೋ ಒಳ್ಳೆ ಹೊಂಟಿದೆ, ನಮ್ಮ ಗಂಡ್ಮಕ್ಳ ಕೈಯಾಗ ದುಡಿಯೋದಂದ ಗೊತ್ತೈತಿ, ರೊಕ್ಕ ನಮ್ಮಂತಲ್ಲಿರ್ತಾವನ್ನ ಅಲ್ಲ. ನಮ್ಮ ಗಂಡ್ಮಕ್ಳ ಕಡೆ ತೊಗೊಂಡಾಗ ಅವ್ರ ಒಂದ್ ಕೈಯಾಗ ಅಲ್ಲ ಕೊಡೋದು, ಅಷ್ಟು ರೊಕ್ಕ ಅವ್ರ ಒಂದ್ ಕೈಯಾಗ ಹಾಕಿ ಏನು ಖರ್ಚು ಮಾಡಿದ್ಲು, ಏನು ಮಾಡಿದ್ಲು, ಯಾರು ಕೇಳ್ತಾರೆ ಗಂಡ್ಮಕ್ಳು? ಎಷ್ಟೋ ಮನ್ಯಾಗ ಐತು ರೊಕ್ಕ ಎಷ್ಟೈತಿ, ಈಗ ನಾವು ಕೊಟ್ಟಿರೋದು ಎಷ್ಟು ಅನ್ನೋದೇ ಲಕ್ಷ್ಯ ಇರಂಗಿಲ್ಲ. ತನ್ ತನ್ ಕೊಡೋದು ಒಂದೇ ಅವ್ರದ್ದು, ಇವ್ರು ಇಟ್ಕೊಳ್ಳೋದು. ಹಾಗಾಗಿ ಅತ್ತಿ ಕೈಯಾಗ ಹಿರಿತನ ಇದ್ಮೇಲೆ, ಅತ್ತಿ ಕೈ ರೊಕ್ಕ ಇದ್ಮೇಲೆ ಅತ್ತಿ ಎಷ್ಟು ಖರ್ಚು ಮಾಡಿದ್ರು ಯಾರು ಕೇಳೋರಿಲ್ಲ ಹೇಳೋರಂದ್ಮ್ಯಾಗ ಮತ್ತೆ ಕೊಟ್ಟಿರ್ತಾರೆ. ಯಾರು ಕೇಳ್ತಾರೆ ಹೇಳಿ? ನಾನು ಹೇಳೋಕ್ಕಾಗತ್ತಾ, ನೀ ಹೇಳೋಕ್ಕಾಗತ್ತಾ? ಅತ್ತಿ ನೀ ಅವ್ರಿಗೆ ರೊಕ್ಕ ಕೊಟ್ಟು ಕೊಡ್ಸಿದ್ ನಮಗೆ ಕೊಡ್ಸಿದ್ ಅಂತ ಕೇಳ್ತೀಯ? ಕೇಳಿದ್ರು ನಮ್ಮನ್ನು ಬಿಡ್ತಾರ? ಹೋಗ್ಲಿ, ನಮ್ಮ ಗಂಡ್ಮಕ್ಳಿಗೆ ಹಚ್ಚಿ ನಾವು ಏನಾರ ಕೇಳ್ರಿ ನಮಗೂ ಅರ್ಬಿ ಕೊಡ್ಸಂತ ಹೇಳಿದ್ರೆ ನಮ್ಮವ ಕೇಳ್ತಾವ ಗಂಡ್ಮಕ್ಳು? ಅಲ್ಲ, ಒಂದು ನೀವೇ ಕೇಳ್ರಿ ಕೊಡ್ಸಿರ್ ತಗೋರಿ, ಇಲ್ಲಾಂದ್ರೆ ಬಿಡ್ರಿ ಅಂತಾರೆ. ಮತ್ತೆ ಇನ್ನೇನು ಹೇಳೋಣ, ಸುಮ್ಮನೆ ಜಗಳಾಡೋದು ಎದಕ್ಕಂತ ನಾ ಸುಮ್ಮನೆ ಆಗ್ಬಿಟ್ಟೆ. ನಮ್ಮ ಈ ಮನ್ ಮನ್ ಮದುವೆಗೈತೆ, ಹಿಂಗೂ ಹೊಸವು ಅದ ಅದಾವಲ್ಲ ಅವನ್ನ ಉಟ್ಕೊಂಡ್ರತ್ತಂತಂದು ಸುಮ್ಮನೆ ಆಗ್ಬಿಟ್ಟೆ ನೋಡುವ. ಅಕ್ಕ ಹೋಗ್ಬಿಡ್ರಿ, ಯಾಕೆ ಯಾಕೆ ಎಷ್ಟು ಮಾಡ್ತಾರೆ? ನನಗೂ ಹಬ್ಬಕ್ಕೆ ಹೊಸ ಸೀರೆ ಕೊಡಿಸ್ತಾರ, ಯಾಕಂದ್ರೆ ನಾನು ಅರ್ಬಿ ತಂದಿಲ್ಲಲ್ಲ, ನಾನು ಅಷ್ಟು ಚಲೋ ಇಲ್ಲ. ಇಲ್ಲಿ ಹಬ್ಬಕ್ಕೆ ಹೊಸ ಸೀರೆ ಉಟ್ಕೊಳಕ್ಕೆ ನೀ ಕೊಟ್ಟದ್ವಲ್ಲ ಅಕ್ಕ ನಾ ಉಟ್ಕೊಂಡಿದ್ದು, ಒಂದು ಈ ಸಲ ಏನಾರು ಹೊಸ ಸೀರೆ ಕೊಟ್ಟರೆ ಹಬ್ಬ ಹೊಸ ಸೀರೆ ಉಟ್ಕೊಂಡು ಮಾಡ್ಬೇಕನ್ನ ಆಸೆ ಕೇಳಿದೆ. ಆದರೆ ಇವ್ರು ಹಿಂಗೆಲ್ಲ ಆಯ್ತಂತ ನಂಗೆ ಗೊತ್ತಿರಲಿಲ್ಲ. ಹೋಗ್ಬಿಡು, ಯಾವ ದೇವರು ಹೊಸ ಸೀರೆನ ಉಟ್ಕೊಂಡು ಹಬ್ಬ ಮಾಡಂತ ಏನಿಲ್ಲಲ್ಲ, ಇದ್ದು ಉಟ್ಕೊಂಡು ಮಾಡಿದ್ರು ಅದಕ್ಕೇನು ದೇವರಿಗೆ ಏನು ಅನ್ನಂಗಿಲ್ಲ. ಇರ್ಲಿ ಬಿಡು, ನಮ್ಮಂತಲ್ಲಿ ಇರೋ ಉಟ್ಕೊಂಡು ಬಿಡ್ರಕ್ಕ. ಅಲ್ಲ, ಇವ್ರು ಹೆಂಗೆ ಎಂಥ ಯಾಕಿಷ್ಟು ಕೆಟ್ಟ ಬುದ್ಧಿ ಅಂತ. ಇಡೀ ಪ್ರಪಂಚ ಎಲ್ಲರೂ ಮನೆಗೆ ಹೊಸ್ದಾಗಿ ಮದುವೆ ಆಗೈತೆ, ಹೊಸ ಸ್ವಸ್ತ್ರ ಬಂದಾರ, ಮನೆ ಹಬ್ಬ ಚೆಂದಾಗಿ ಮಾಡೋಣ ಸ್ವಸ್ತ್ರ ಕೊಟ್ಟಾಗ. ಆಮೇಲೆ ಕೆಲವೊಬ್ರು ಸ್ವಸ್ತ್ರಿಗೆ ಬನ್ನಿ ಕೊಡೋದ್ರ ಬದಲಿ ಬಂಗಾರನೂ ತರೋಣ ಅಂತ ಬಂಗಾರ ತರ್ತಾರೆ. ಇವ್ರು ನಾವು ಬಂಗಾರ ತರೋದು ಬೇಡ, ಉಟ್ಕೊಳಕ್ಕೊಂದು ಹೊಸ ಸೀರೆ, ಹೊಸಾಗಿ ಮದುವೆಯಾಗಿ ಹೊಸ ಫಸ್ಟ್ನೇ ವರ್ಷದ ಮನೆಯೊಳಗೆ ಹಬ್ಬ ಮಾಡತ್ತಾರ. ಎಷ್ಟು ಚಂದ ಸಂಭ್ರಮ ಸಲ ನನಗೆ ಈ ಹಳ್ಳಿ ವಾತಾವರಣದಾಗ ಈಗ ಬನ್ನಿ ಕೊಡೋಕ್ಕೆಲ್ಲ ಮನೆ ಮನೆಗೆ ಬರ್ತಿರ್ತಾರಲ್ಲ, ಮನೆ ಸೊಸ್ತ್ರನ ಮಾತಾಡ್ತಾರೆ, ಇರುವ ನಿನ್ನ ಸೊಸ್ತ್ರ ಹಿಂಗದಾರ ಹಂಗೆ ಅಂತ ಮಾತಾಡ್ತಿರ್ತಾರೆ. ನಾವು ಅವ್ರನ್ನೆಲ್ಲ ಪರಿಚಯ ಮಾಡ್ಕೊತಿರ್ತೀವಿ. ಹಂಗೆ ಅವಾಗ ಆ ಚಂದಾಗಿ ಸೊಸ್ತ್ರ ಸೊರ ಸೀರೆ ಉಟ್ಕೊಂಡು ನಿಂತ್ರೆ ಮನೆಗೂ ಒಂದು ಗೌರವ ಅಲ್ಲ, ಏನೇನೋ ಎಲ್ಲ ಹಂಗೆ ಇರುತ್ತೆ. ಅಂದರೆ ಇವರು ನನಗೆ ಯಾಕೆ ಈ ಥರ ಮಾಡೋದು ನನಗೆ ಯಾಕೆ ಸೇರ್ಕೊಡಲ್ಲ, ಅಲ್ಲಿ ಹಿಂಗೆ ಯಾಕೆ ಮಾಡ್ತಾರೆ? ಒಂದು ಸೀರೆ ತರಕ್ಕೂ ಸಣ್ಣತನ ಮಾಡ್ತಾರೆ ಅಂದರೆ ಸಸ್ತ್ರಿಗೆ ಮನೆಗೆ ಬೆಲೆನೇ ಇಲ್ಲ ಹಂಗಿದ್ರೆ. ಅಂದ್ರೆ ನಾವೇನು ಕೆಲಸದರ್ಗತಿನ? ಅಲ್ಲ, ಕೆಲಸದರಿಗೂ ಒಂದು ಹಬ್ಬ ಹುಣ್ಣಿಮೆಗೆ ಬಟ್ಟೆ ಅಂತ ತರ್ತಾರಿಲ್ಲ, ಅದಕ್ಕಿಂತ ಹತ್ತತನ ನಾವು ಹಂಗಿದ್ರ ಏನು ಮಾಡೋಕ್ಕಾಗಲ್ಲ. ಎದುರಿಸಿದ್ರ ಸುಮ್ಮನೆ ನಮ್ಮ ಗಂಡರಿಗೆ ಹಚ್ಕೊಟ್ಟು ಸುಮ್ಮನೆ ನಮ್ಗೆ ಬಡಿಸಿ ನಮ್ಮ ಮೈ ಮೆತ್ಗಾಗತ್ತೆ ಹೊರತು ನಮ್ಮ ಏನು ಮಾಡೋಕ್ಕಾಗಲ್ಲ. ಇನ್ನು ನನ್ನ ಗಂಡ ನನಗೆ ಬೈಯೋದಿಲ್ಲ ಬಡಿಯೋದಿಲ್ಲ ಬಿಡು, ಈಕಿ ಗಂಡನೂ ಬೈಯಲ್ಲ. ನಡಕ್ ಮೆತ್ಗಾಗತ್ತೆ ನೀನು ರಾಣಿ, ಸುಮ್ಮನೆ ಬಿಡು. ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೊಂತಿದ್ದಿ? ಹೆಂಗೆ ಬರತ್ತೆ ಹಂಗೆ ಹೋಗ್ಬಿಡಣ, ದೇವರು ಮುಂದೆ ಹೆಂಗೆ ದಾರಿ ತೋರಿಸ್ತಾನೆ ಹಂಗಾಗಲಿ. ಈಗಂತೂ ಸದ್ಯ ಈಗ ಹೊತ್ತಾಗತ್ತೆ, ಬಿಡೋಣ ನಡ್ರಿ, ಅಡುಗೆ ಮಾಡೋಣ. ಹೌದಕ್ಕ, ಈಗ ಅವ್ರ ಅಣಿಗೆಗಳು ಎದ್ದೇಳ್ತಾರ, ಒಂದು ನಮೂನಿ ಕುಂಭಕರ್ಣ ಎದ್ದಂಗೆ ಎದ್ದು ಬಂದು ಜಳಕ ಮಾಡಿ ತಯಾರಾಗಿ ನಿಂದಿರ್ತಾರ. ಅಲ್ಲ, ಇದೆಂತ ಕರ್ಮ ನೋಡು, ಬನ್ನಿ ಗಿಡಕ್ಕೆ ಅವ್ರು ಹೋಗೋರು, ಅವ್ರು ಎದ್ದು ಬಡಬಡಿ ಎದ್ದು ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಎಲ್ಲರ ಮನೆಗೂ ಹಂಗೆ. ಆದ್ರೆ ಅವ್ರು ಹೋಗ್ತಾರಂತ ನಾವು ಬಡಬಡಿ ಎದ್ದೆಲ್ಲ ಕೆಲಸ ಮಾಡಿ ಮಹಾರಾಣಿಯರು ಎದ್ದು ಬಂದ ತಕ್ಷಣ ಕೈಯಾಗ ಪೂಜೆ ತಾಟಿಟ್ಟು ಹೂರವ ದೇವ್ರಿಗೆ ಅಂತ ಕಳಿಸ್ಬೇಕು. <laughs> ಒಳ್ಳೇದಾಗ್ಲಿ ಅನ್ನಕ್ಕೆ ಏನಂತ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕು ಅವರಿಗೆ. ಅಲ್ಲ, ಗಂಡನ ಕುಟ್ಟಾಗ ಜಗಳಾಡಿ ಅಥವಾ ಗಂಡನ ಬಿಟ್ಟು ಅಥವಾ ಹೆಂಗೋ ಒಂದು ಬಂದಾರ ಇಲ್ಲಿ ಇಲ್ಲೇ ಇರ್ತಾರೆ. ಹಂಗಿದ್ಮೇಲೆ ಏನಂತ ಕೇಳ್ಕೊಂತಾರ? ಮಕ್ಕಳದು ವಿಚಾರ ಇಲ್ಲ, ಗಂಡನ ವಿಚಾರ ಇಲ್ಲ, ಇವ್ರಿಗೆ ಬನ್ನಿ ಗಿಡಕ್ಕೆ ಹೋಗ್ಬೇಕು. <laughs> ನನಗೆ ಒಂದು ಆಶ್ಚರ್ಯ ಆಗುತ್ತೆ, ಇವ್ರು ಏನು ಕಷ್ಟನೇ ಪಡ್ಲಾರ ಸೀದಾ ಬನ್ನಿ ಗಿಡಕ್ಕೂ ನಮಸ್ಕಾರ ಮಾಡಿ ಬರ್ತಾರೆ. ಇದು ಯಾವ ಲೆಕ್ಕನ ಏನ.
ಹ್ಞೂ ಆಯ್ತು, ಒಂಬತ್ತು ದಿವಸ ಅಂತೂ ಮುಗೀತು, ನಾವು ಕಷ್ಟಪಟ್ಟಿದ್ದು ಮುಗೀತು. ಇವತ್ತು ಹಬ್ಬ, ಆ, ಇವತ್ತೊಂದು ದಿವ್ಸ ಮಾಡಿಬಿಟ್ವಿ ಅಂದ್ರೆ ಮುಗಿದೋತು. ಯಪ್ಪ ಆತು, ಗೆದ್ವಿ ನಾವು. ಅವ್ರು ಬನ್ನಿ ಗಿಡಕ್ಕೆ ಹೋಗೋರು ಶ್ರಮ ಇಲ್ಲ, ಆರಾಮ್ ಹೋಗಿ ಬಂದು ವರ ಪಡ್ಕೊಂಡ್ರು. ನಾವಿಲ್ಲಿ ಕತ್ತಿ ಚಾಕ್ರಿ ಮಾಡಿ ದಣ್ಕೊಂಡು ಜಡ್ಡಚ್ಚಿ ಮಕ್ಕೊಂತೀವಿ ಏನೋ ಗೊತ್ತಿಲ್ಲ. ಸರಿ ಸರಿ, ಬರ್ರಿ, ಬಡ ಬಡ ಮಾಡೋಣ ಬರ್ರಿ. ಹೆಂಗಿದ್ರು ಇವತ್ತು ಹಬ್ಬ ಮಾಡಲೇಬೇಕು, ಮಾಡಿಬಿಡೋಣ.